ನನ್ನೆಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ನೋಡಿ, ಇವತ್ತಿನ ಒಂದು ವಿಡಿಯೋ ಬಹಳ ವಿಶೇಷವಾಗಿರುತ್ತೆ. ಯಾಕೆಂದ್ರೆ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ನಾನು ಯಾವುದೇ ತರಹದ ವಿಡಿಯೋಗಳನ್ನು ಪ್ರಸಾರ ಮಾಡಲು ಸಾಧ್ಯವಾಗಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಕರ್ತವ್ಯದ ಒಂದು ನಿಮಿತ್ತ ನಾನು ವಿಡಿಯೋಗಳನ್ನು ಸೆರೆ ಹಿಡಿಯಲು ಸ್ವಲ್ಪ ಕಷ್ಟಕರವಾಯಿತು. ಆದರೂ ಸ್ವಲ್ಪ ಸಮಯವನ್ನು ಮಾಡಿಕೊಂಡು ನಾನು ಮಲೆ ಮಹದೇಶ್ವರನ ನಡುಮಲೆಯಲ್ಲಿ ಸನ್ನಿಧಿಯಲ್ಲಿ ನಡೆದಂತಹ ಭೀಮನ ಅಮಾವಾಸ್ಯೆಯ ಒಂದು ವಿಶೇಷ ಕಾರ್ಯಕ್ರಮದ ವಿಡಿಯೋ ವೀಕ್ಷಣೆಗಳನ್ನ ನಾನೆಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ವಿಶೇಷವಾಗಿ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಂತಹ ಭಕ್ತಾದಿಗಳಿಗೆ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನೆರಳಿನ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಹಾಗೆ ದೇವಸ್ಥಾನದ ಆವರಣದ ಎದುರುಭಾಗ ಕೋಲಿನ ನೃತ್ಯವನ್ನು ಏರ್ಪಡಿಸಲಾಗಿತ್ತು. ಹಾಗೆ ಇನ್ನು ಸಾಕಷ್ಟು ಕಾರ್ಯಕ್ರಮಗಳನ್ನ ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಯಲ್ಲಿ ನೀಡಲಾಗಿದೆ. ಸೊ ನನಗೆ ತಿಳಿದಂತಹ ಒಂದಷ್ಟು ವಿಡಿಯೋ ವೀಕ್ಷಣೆಗಳನ್ನ ಸೆರೆ ಹಿಡಿದಿರ್ತೀನಿ. ಸೊ ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳನ್ನ ಕೊಟ್ಟಿರ್ತಾರೆ, ಆದರೆ ನನಗೆ ಸೂಕ್ತ ಮಾಹಿತಿಗಳಿಲ್ಲ. ಆದ್ದರಿಂದ ನಾ ಕಂಡ ಭೀಮನ ಅಮಾವಾಸ್ಯೆಯ ಒಂದು ವಿಶೇಷ ಮಾಹಿತಿಗಳನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಪ್ರಸಾರವನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ. ಬಂಧುಗಳೇ, ನಿಮ್ಗೆ ಈಗಾಗಲೇ ತಿಳಿದಿರುವ ಹಾಗೆ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ಲಕ್ಷಾಂತರ ಜನ ಭಕ್ತಾದಿಗಳ ದಂಡೆ ಹರಿದು ಬಂದು ಮಲೆ ಮಹದೇಶ್ವರನ ಭೀಮನ ಅಮಾವಾಸ್ಯೆ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಒಂದು ಭೀಮನ ಅಮಾವಾಸ್ಯೆಯ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳಿಗೆ ಏನೆಲ್ಲ ಒಂದು ಮುಂಜಾಗ್ರತೆಯ ಕ್ರಮವಾಗಿ ವ್ಯವಸ್ಥೆಗಳನ್ನ ಮಾಡಲಾಗಿತ್ತು, ಹಾಗೆಯೇ ಭಕ್ತಾದಿಗಳು ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗಿತ್ತು, ಪ್ರತಿಯೊಂದು ವಿಷಯವನ್ನ ಇಂಚು ಇಂಚಾಗಿ ನನಗೆ ತಿಳಿದಷ್ಟು ಮಾಹಿತಿಯನ್ನ ನೀಡ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ. ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಶೇರ್ ಮಾಡಿ ಸಹಕರಿಸಿ ಅಂತ ಹೇಳ್ತಾ ಸ್ವಾಮಿಯವರ ಭೀಮನ ಅಮಾವಾಸ್ಯೆಯ ವಿಶೇಷ ಮಾಹಿತಿಗಳನ್ನ ಪಡೆದುಕೊಳ್ಳೋಣ. ಸ್ವಾಮಿಯವರ ದರ್ಶನವನ್ನ ಪಡೆಯಿರಿ ದಯವಿಟ್ಟು. ಬಂಧುಗಳೇ, ವಿಶೇಷವಾಗಿ ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಯ ದೇವಸ್ಥಾನದ ಒಳಾಂಗಣ ಕಣ್ಗೊಳಿಸ್ತಾ ಇತ್ತು. ಏಕೆಂದ್ರೆ ಅಂತಹ ಒಂದು ಅದ್ಭುತವಾದ ಅಲಂಕಾರವನ್ನ ಅಳವಡಿಸಲಾಗಿದೆ. ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ತಾ ಇದ್ದೀರಾ.
ಸ್ವಾಮಿಯವರ ಸನ್ನಿಧಿಗೆ ಹೂವಿನ ಅಲಂಕಾರ ಹಾಗೆ ತರಕಾರಿ ಅಲಂಕಾರವನ್ನು ಸಹ ಮಾಡಲಾಗಿತ್ತು. ಸೊ ನಾನು ಭಕ್ತಾದಿಗಳಲ್ಲಿ ಒಂದು ವಿಶೇಷವಾದ ಮನವಿಯನ್ನ ಮಾಡ್ಕೊಳ್ತೀನಿ. ದಯವಿಟ್ಟು ದಾನಿಗಳು, ಅಲಂಕಾರವನ್ನ ಮಾಡ್ತಕ್ಕಂಥ ದಾನಿಗಳು ಹೂವಿನ ಅಲಂಕಾರಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡಿ. ಏಕೆಂದ್ರೆ ತಾವು ತರಕಾರಿಯ ಅಲಂಕಾರವನ್ನು ಸಹ ಸ್ವಾಮಿಯವರ ಸನ್ನಿಧಿಗೆ ಅರ್ಪಿಸುತ್ತೀರಾ. ದಯಮಾಡಿ ಮುಂದಿನ ಒಂದು ವಿಶೇಷ ದಿನಗಳಂದು ದಯವಿಟ್ಟು ಹೂವಿನ ಅಲಂಕಾರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿ. ಯಾಕೆಂದ್ರೆ ತರಕಾರಿಗಳು ಬೇಗ ಅದು ಹಾಳಾಗುತ್ತೆ. ದಯವಿಟ್ಟು ಇದನ್ನ ಮನಗಂಡು ಮುಂದಿನ ಬಾರಿ ಹೂವಿನ ಅಲಂಕಾರಕ್ಕೆ ಹೆಚ್ಚಿನ ಆದ್ಯತೆಯನ್ನ ನೀಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಬಂಧುಗಳೇ. ಸೊ ಇದರಲ್ಲಿ ತಪ್ಪು ಅಂತ ಕಂಡು ಬಂದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ಸ್ವಾಮಿಯವರ ಸನ್ನಿಧಿಯ ಹೂವಿನ ಮತ್ತು ತರಕಾರಿ ಅಲಂಕಾರದ ದೃಶ್ಯಾವಳಿಗಳನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ಳಿ. ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ ದೀಪಾಲಂಕಾರ, ವಿಶೇಷವಾಗಿ ದೀಪಾಲಂಕಾರ ಬಹಳ ಅದ್ಭುತವಾಗಿ ವಿಜೃಂಭಣೆಯಿಂದ ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಯಲ್ಲಿ ಅಳವಡಿಸಲಾಗಿತ್ತು. ಹಾಗೆ ನೋಡಿ, ಭಕ್ತಾದಿಗಳಿಗೆ ಯಾವುದೇ ಅನಾಹುತ ಅವಘಡಗಳು ಸಂಭವಿಸದಂತೆ ನೋಡಿ ಸರತಿ ಸಾಲಿನ ಒಂದು ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಸೊ ಇದರಲ್ಲಿ ನಾನು ಬಹಳ ಮುಖ್ಯವಾದ ಕೆಲವು ಅಂಶಗಳನ್ನ ತಮ್ಮ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ವಿಶೇಷವಾಗಿ ನಮ್ಗೆ ನಿಮ್ಗೆ ತಿಳಿದಿರೋ ಹಾಗೆ ನಾಗಮಲೆ ಪುಣ್ಯಕ್ಷೇತ್ರಕ್ಕೆ ಪ್ರವೇಶ ನಿಷೇಧವನ್ನ ಮಾಡಲಾಗಿರ್ತದೆ. ನಾಗಮಲೆ ತಪ್ಸರೆ ಪುಣ್ಯಕ್ಷೇತ್ರಕ್ಕೆ ಪ್ರವೇಶ ನಿಷೇಧವನ್ನ ಮಾಡಲಾಗಿರ್ತದೆ. ಹಾಗೆಯೇ ಫ್ರೀ ಬಸ್ ಇರೋದ್ರಿಂದ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಿ ಮಾದಪ್ಪನ ನಡುಮಲೆ ಸನ್ನಿಧಿಗೆ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಆಗಮಿಸಿರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ದರ್ಶನ ಪಡೆಯಲು ಎಲ್ಲೋ ಒಂದ್ ಕಡೆ ಸಮಸ್ಯೆಗಳನ್ನ ಎದುರಿಸಬೇಕಾಗಿರುತ್ತೆ. ಸೊ ಅದನ್ನ ದಯವಿಟ್ಟು ಭಕ್ತಾದಿಗಳು ಮನಗಂಡು ತಾವು ಮುಂದಿನ ಸಲ ಯಾವುದೇ ಸಮಸ್ಯೆಗಳು ದರ್ಶನಕ್ಕೆ ಆಗದಂತೆ ಮುಂಜಾಗ್ರತೆಯ ಕ್ರಮವಾಗಿ ದೇವಸ್ಥಾನದ ಹಿಂಭಾಗದಲ್ಲಿ ದರ್ಶನ ಭಾಗ್ಯಕ್ಕಾಗಿ ವಿಶೇಷವಾದ ಕಾಮಗಾರಿ ಪ್ರಗತಿಯಲ್ಲಿದೆ. ದಯವಿಟ್ಟು ಭಕ್ತಾದಿಗಳ ಸಹಕಾರವಿರಲಿ. ಅಲ್ಲಿಯ ತನಕ ಭಕ್ತಾದಿಗಳ ಸಹಕಾರ ಇರಲಿ. ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ಶಾಂತಿಯುತವಾಗಿ ದರ್ಶನ ಭಾಗ್ಯವನ್ನ ಪಡೆಯಿರಿ ಅಂತ ಈ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಹಾಗೆ ನೋಡಿ, ಆಂಬುಲೆನ್ಸ್ ವ್ಯವಸ್ಥೆಯನ್ನು ಸಹ ಸ್ವಾಮಿಯವರ ಸನ್ನಿಧಿಯಲ್ಲಿ ಮಾಡಲಾಗಿತ್ತು. ಯಾರಿಗೆ ಏನೇ ಸಮಸ್ಯೆ ಆದ್ರೂ ಕೂಡಲೇ ಆಂಬುಲೆನ್ಸ್ ಸಹ ಆಗಮಿಸ್ತಾ ಇತ್ತು.
ಬಂಧುಗಳೇ, ಭಕ್ತಾದಿಗಳು ಉಳಿದುಕೊಳ್ಳುವ ವ್ಯವಸ್ಥೆಗಾಗಿ ನೋಡಿ ನಾಗಮಲೆ ಏನು ಕೊಠಡಿ ಕೇಂದ್ರದ ಸಮೀಪದಲ್ಲಿ ನೂತನವಾಗಿ ಒಂದು ದೊಡ್ಡ ಮಟ್ಟದ ಕಟ್ಟಡವನ್ನ ನಿರ್ಮಾಣ ಮಾಡಲಾಗಿರ್ತದೆ. ಸೊ ಆದಷ್ಟು ಬೇಗ ಏನು ಈ ಒಂದು ಉಚಿತ ಸಾಮೂಹಿಕ ವಿವಾಹದ ಸಂದರ್ಭದಲ್ಲಿ ಏನು ಉದ್ಘಾಟನೆಯ ಮಾಡುವ ಒಂದು ಮುನ್ಸೂಚನೆಗಳು ಸಹ ಕಾಣ್ತಾ ಇದೆ. ದಯವಿಟ್ಟು ಉಳಿದುಕೊಳ್ಳುವ ವ್ಯವಸ್ಥೆಗಾಗಿ ಭಕ್ತಾದಿಗಳ ಸಹಕಾರವಿರಲಿ. ಮುಂದಿನ ದಿವಸ ತಮಗೆ ಯಾವುದೇ ತರಹದ ಸಮಸ್ಯೆ ಆಗದಂತೆ ಶ್ರೀ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ಶ್ರಮಿಸುತ್ತಿದೆ ಅಂತ ಹೇಳೋದಕ್ಕೆ ನಾನು ಇಚ್ಛಿಸ್ತೀನಿ. ಹಾಗೆ ಇನ್ನೂ ಸಾಕಷ್ಟು ವಿಶೇಷವಾದ ಕಾರ್ಯಕ್ರಮಗಳನ್ನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಮುಂಜಾಗ್ರತೆ ಕ್ರಮವಾಗಿ ಭಕ್ತಾದಿಗಳಿಗೆ ಒಂದು ಕಿಂಚಿತ್ತು ಸಮಸ್ಯೆ ಆಗದಂತೆ ಶ್ರಮಿಸ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಎಲ್ಲಾ ಭಕ್ತಾದಿಗಳ ಸಹಕಾರವಿರಲಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ತಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ನೋಡಿ, ಭಕ್ತಾದಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಸ್ಟೀಲ್ ಬ್ಯಾರೆಲ್ಗಳನ್ನು ಸಹ ಅಳವಡಿಸಲಾಗಿತ್ತು. ಸೊ ಇದು ಯಾವುದೇ ತರಹದ ಕಲುಷಿತ ಆಗದಂತೆ ತಡೆಯುತ್ತದೆ. ಸೊ ಹಾಗೆ ಭಕ್ತಾದಿಗಳಿಗೆ ಬಿಸಿಲಿನ ಸಮಸ್ಯೆ ಆಗದಂತೆ ನೆರಳಿನ ವ್ಯವಸ್ಥೆಗಳನ್ನು ಸಹ ಮಾಡಲಾಗಿತ್ತು. ಹಾಗೆ ಕ್ಷಣ ಕ್ಷಣಕ್ಕೂ ಏನು ಸ್ವಚ್ಛತೆಯನ್ನ ಪೌರ ಕಾರ್ಮಿಕರು ನೋಡಿ, ವಿಶೇಷವಾದ ತಂಡ ಇದು. ಸೊ ಇವರಿಗೆ ನಾವು ನಿಜಕ್ಕೂ ನಾವು ಗೌರವವನ್ನ ಸಲ್ಲಿಸಬೇಕು. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರ ಎಷ್ಟು ಒಂದು ಸ್ವಚ್ಛತೆಯನ್ನ ಕಾಯ್ದುಕೊಳ್ತಾರೆ ಅಂದ್ರೆ ನಿಜಕ್ಕೂ ಇವರಿಗೆ ನಾವು ಚಿರಋಣಿಯಾಗಿರ್ಬೇಕು. ಯಾಕಂದ್ರೆ ಕ್ಷಣ ಕ್ಷಣಕ್ಕೂ ಸ್ವಚ್ಛತೆಯನ್ನ ಕಾಯ್ದುಕೊಳ್ತಾ ಇರ್ತಾರೆ. ತಾವಿಲ್ಲಿ ಗಮನಿಸ್ತಾ ಇದ್ದೀರಾ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸೊ ಹಾಗೆ ಬಂಧುಗಳೇ ನೋಡಿ, ನಾವು ಕಂಡ ಹಾಗೆ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯ ಸಮೀಪದಲ್ಲಿರ್ತಕ್ಕಂಥ ಪ್ರಸಾದ ವಿತರಣಾ ಕೇಂದ್ರ ಅಂದ್ರೆ ದಾಸೋಹದ ಒಂದು ವ್ಯವಸ್ಥೆ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ವಿಶೇಷವಾಗಿ ನೋಡಿ, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ವಿಶೇಷವಾಗಿ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆಯನ್ನ ಮಾಡಲಾಯಿತು. ನೋಡಿ, ಇದರಲ್ಲಿ ನಾನು ಯಾವ ತರ ಹೇಳ್ಬೇಕಂತಂದ್ರೆ ನಿಜಕ್ಕೂ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯದರ್ಶಿಗಳು ಖುದ್ದು ತಾವು ಅಲ್ಲೇ ನಿಂತ್ಕೊಂಡು ಅವರು ಟೇಸ್ಟ್ ಮಾಡಿ ಅವರು ಓಕೆ ಅಂತ ಕೊಟ್ಟ ಮೇಲೆ ಎಲ್ಲರಿಗೂ ಭಕ್ತಾದಿಗಳಿಗೆ ಒಂದು ಪ್ರಸಾದ ವಿನಿಯೋಗ ಆಗೋ ತರ ಒಂದು ವ್ಯವಸ್ಥೆಯನ್ನ ಕಾಯ್ದುಕೊಳ್ತಾರೆ. ಅಂದ್ರೆ ಭಕ್ತಾದಿಗಳಿಗೆ ತಿಂಡಿಯೇ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಅದರಲ್ಲಿ ಯಾವುದೇ ತರಹದ ಕಿಂಚಿತ್ತೂ ಲೋಪಗಳಿರ್ಬಾರ್ದು. ಅಂತಹ ಒಂದು ಮುಂಜಾಗ್ರತೆ ಕ್ರಮವನ್ನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ಕಾರ್ಯದರ್ಶಿಗಳು ಶ್ರೀಯುತ ರಘು ಸರ್ ಮತ್ತು ಉಪ ಕಾರ್ಯದರ್ಶಿಗಳು ಚಂದ್ರಶೇಖರ್ ಸರ್ ಅವರು ಕಾಯ್ದುಕೊಳ್ತಾರೆ. ಕ್ಷಣ ಕ್ಷಣಕ್ಕೂ ಪರಿಶೀಲನೆಯನ್ನ ಮಾಡ್ತಾ ಇರ್ತಾರೆ. ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಆ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಬಹಳ ಅದ್ಭುತವಾಗಿಯೇ ಇತ್ತು. ನಾವಿಲ್ಲಿ ವೀಕ್ಷಣೆಯನ್ನ ಮಾಡಬಹುದು. ಬಹಳ ಶಿಸ್ತಿನ ಕ್ರಮವನ್ನ ಭಕ್ತಾದಿಗಳ ಒಂದು ಸಂಘ ಸಂಸ್ಥೆಗಳು ಆಗಮಿಸಿ ಭಕ್ತಾದಿಗಳಿಗೆ ಯಾವುದೇ ಸಮಸ್ಯೆ ಆಗದಂತೆ ಪೂರಕವಾದ ವ್ಯವಸ್ಥೆಗಳನ್ನ ಮಾಡಲಾಗಿತ್ತು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ.
ದಾಸೋಹದ ಮ್ಯಾನೇಜರ್ ಆಗಿರ್ತಕ್ಕಂಥ ಸೋಮಣ್ಣರವರು ಭಕ್ತಾದಿಗಳ ಹಿತವನ್ನ ಕಾಯ್ದುಕೊಳ್ಳುತ್ತಿದ್ದರು. ಹಾಗೆ ವಿಶೇಷವಾಗಿ ಏನು ಪ್ರಸಾದ ತಯಾರಿಕಾ ಕೇಂದ್ರದಲ್ಲಿ ಯಾವುದೇ ತರಹದ ಸಮಸ್ಯೆಗಳು ಆಗದಂತೆ ದೇವಸ್ಥಾನದ ಪ್ರಧಾನ ನೌಕರರು ಸಹ ಅಲ್ಲೇ ಇದ್ದು ಖುದ್ದು ಏನು ಪರಿಶೀಲನೆಗಳನ್ನ ಮಾಡುವುದರ ಮೂಲಕ ಭಕ್ತಾದಿಗಳಿಗೆ ಸುಸಜ್ಜಿತವಾಗಿ ಪ್ರಸಾದ ತಲುಪುವ ಒಂದು ವ್ಯವಸ್ಥೆಯನ್ನು ಸಹ ದೇವಸ್ಥಾನದ ಅಧಿಕಾರಿಗಳು ಸಹ ನೌಕರರು ಸಹ ಮಾಡ್ತಾ ಇದ್ರು. ತಾವಿಲ್ಲಿ ಗಮನಿಸಬಹುದು. ಸೊ ಸರತಿ ಸಾಲಿನ ಒಂದು ವ್ಯವಸ್ಥೆಯನ್ನು ಸಹ ಅಳವಡಿಸಲಾಯಿತು. ಅನ್ನವೇ ದೇವರು, ಅನ್ನವಿದ್ದರೆ ನಾವು. ದಯವಿಟ್ಟು ಇದನ್ನ ಮರೆಯಬೇಡಿ. ದಯವಿಟ್ಟು ಪ್ರಸಾದವನ್ನ ತಮಗೆ ಎಷ್ಟು ಬೇಕೋ ಅಷ್ಟನ್ನ ಪಡೆಯಿರಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ, ಮುಖ್ಯ ಸಂದೇಶವನ್ನ. ನೋಡಿ, ಎಲ್ಲ ಒಂದು ಶಿಸ್ತುಬದ್ಧವಾದ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಡಲಾಯಿತು ಬಂಧುಗಳೇ. ಬೀಟ್ರೋಟು ನಮ್ಗೆ ಬಹಳ ಇಷ್ಟ, ನಿಮ್ಗೆ ಇಷ್ಟವಾ? ದಯವಿಟ್ಟು ತಿಳಿಸಿ, ಕಮೆಂಟ್ ಹಾಕಿ ಬೀಟ್ರೋಟ್ ಯಾರ್ಯಾರಿಗೆ ಇಷ್ಟ ಅಂತ. ನೋಡಿ, ಎಷ್ಟು ಅದ್ಭುತವಾದ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಡಲಾಗಿದೆ. ಸೊ ಹಾಗೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆಯ ನೌಕರರು ನೋಡಿ ಇಂತಹ ಸಂದರ್ಭದಲ್ಲಿ ವಿಶೇಷವಾದ ಏನು ಕರ್ತವ್ಯಗಳನ್ನು ನಿರ್ವಹಿಸುವುದರಲ್ಲಿ ಯಶಸ್ವಿಯಾಗಿದ್ರು.
ತಗೊಂಡಿದ್ದೀನಿ. ಹಾಯ್ ಪಪ್ಪು, ಇಲ್ಲಿ ಇಲ್ಲಿ. Okay fine.
ಬಂಧುಗಳೇ, ಹಾಗೆ ಪ್ರಸಾದ ವಿತರಿಸುವ ವಿಶೇಷ ದಾಸೋಹದಲ್ಲಿ ಭಕ್ತಾದಿಗಳಿಗೆ ನೆರಳಿನ ಒಂದು ವ್ಯವಸ್ಥೆಗಳನ್ನು ಸಹ ಮಾಡಲಾಯಿತು. ತಾವಿಲ್ಲಿ ಗಮನಿಸ್ತಾ ಇದ್ದೀರಾ. ಸೊ ಒಂದು ಪೆಂಡಲ್ ವ್ಯವಸ್ಥೆ ಇರ್ಬೋದು, ಸ್ವಾಮಿಯವರ ಸನ್ನಿಧಿಯಲ್ಲಿ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಒಂದು ಶೌಚಾಲಯ, ವಿಶೇಷವಾಗಿ ಶೌಚಾಲಯದ ವ್ಯವಸ್ಥೆ ಇರ್ಬೋದು.
ಏನ್ ಹೇಳಿ? ಈ ಅಪ್ಡೇಟ್ ಕೊಟ್ಟೆ ಅವಾಗಿಂದ ಆಗ್ಬಿಟ್ಟದ.
ಪ್ರತಿಯೊಂದಕ್ಕೂ ಅಧಿಕಾರಿಗಳು ತಾವೇ ಖುದ್ದಾಗಿ ಭೇಟಿಯನ್ನ ನೀಡಿ ಭಕ್ತಾದಿಗಳಿಗೆ ಯಾವುದೇ ಸಮಸ್ಯೆ ಆಗದಂತೆ ಮಾರ್ಗದರ್ಶನವನ್ನ ನೀಡುವುದರ ಮೂಲಕ ವಿಶೇಷವಾದ ಒಂದು ಕರ್ತವ್ಯಗಳನ್ನ ನಿರ್ವಹಿಸುವುದರಲ್ಲಿ ಎಲ್ಲಾ ಸಿಬ್ಬಂದಿ ವರ್ಗದವರು ಯಶಸ್ವಿಯಾಗಿರ್ತಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ.
ರಾಜಣ್ಣವರು ನಮಸ್ಕಾರ.
ಭೀಮನ ಅಮಾವಾಸ್ಯೆ ಮುಗಿದ ನಂತರ ಇನ್ನು 108 ಕುಂಭಾಭಿಷೇಕ ವಿಶೇಷ ಪೂಜೆಯನ್ನು ಸಹ ಮಲೆಮಹದೇಶ್ವರನ ನಡುಮಲೆ ಸನ್ನಿಧಿಯಲ್ಲಿ ಸಲ್ಲಿಸಲಾಗುತ್ತಿದೆ ಬಂಧುಗಳೇ. ಸೊ 108 ಕುಂಭಾಭಿಷೇಕ ವಿಶೇಷ ವಿಡಿಯೋ ವೀಕ್ಷಣೆ ಇದಾಗಿರ್ತದೆ. ಸೊ ನಾನು ಸ್ವಲ್ಪ ದೃಶ್ಯಾವಳಿಗಳನ್ನ ತಮ್ಮ ಮುಂದೆ ಸಮರ್ಪಣೆ ಮಾಡುತ್ತಾ, ದಯವಿಟ್ಟು 108 ಕುಂಭಾಭಿಷೇಕ ವಿಶೇಷ ಕಾರ್ಯಕ್ರಮದ ವಿಡಿಯೋನ ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ ಅಂತ ಎಲ್ಲಾ ಭಕ್ತಾದಿಗಳಲ್ಲಿ ಕೈ ಮುಗಿದು ಮನವಿಯನ್ನ ಮಾಡಿಕೊಳ್ಳುತ್ತೇನೆ.
ಬಂಧುಗಳೇ, ಕಡೆಯದಾಗಿ ಹೇಳುವುದಾದರೆ ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಗೆ ಭೀಮನ ಅಮಾವಾಸ್ಯೆಯ ಸಂದರ್ಭದಲ್ಲಿ ಆಗಮಿಸಿದಂತಹ ಎಲ್ಲ ಭಕ್ತ ಕೋಟಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಈ ಒಂದು ಭೀಮನ ಅಮಾವಾಸ್ಯೆಯ ಸಂದರ್ಭದಲ್ಲಿ ಕರ್ತವ್ಯವನ್ನ ನಿರ್ವಹಿಸಿದಂತಹ ಎಲ್ಲ ಅಧಿಕಾರಿ ವೃಂದದವರಿಗೆ, ವಿಶೇಷವಾಗಿ ಪೊಲೀಸ್ ಇಲಾಖೆಯವರಿಗೆ ಮತ್ತು ಕಾರ್ಯದರ್ಶಿಗಳು, ಉಪ ಕಾರ್ಯದರ್ಶಿಗಳು ಮತ್ತು ಪಾರ್ಪತ್ಯದಾರರು ಪ್ರತಿಯೊಬ್ಬರಿಗೂ ಹಾಗೂ ದೇವಸ್ಥಾನದ ಎಲ್ಲಾ ನೌಕರರಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಮ್ಮ ಕ್ಷೇತ್ರ ಅಭಿವೃದ್ಧಿಗಾಗಿ ಭಕ್ತಾದಿಗಳ ಸಹಕಾರವಿರಲಿ ಅಂತ ಹೇಳ್ತಾ, ಈ ಒಂದು ಪುಣ್ಯಕ್ಷೇತ್ರದ ವಿಡಿಯೋ ವೀಕ್ಷಣೆಯ ದರ್ಶನ ಭಾಗ್ಯವನ್ನ ಸಮರ್ಪಣೆ ಮಾಡಿರ್ತೀನಿ. ಧನ್ಯವಾದಗಳು. ಉಗೇ Mahadeshwara.
Thank you. ಎಲ್ಲಿಯವರು? ಬೆಂಗಳೂರಾ? Okay sir, okay. ನಮ್ಮ ಚಂದಾದಾರರು ಗುರುಸ್ತಾ ಇರ್ತಾರೆ ಈಗ.